ಶ್ರೀ ಅಂಜನಾದೇವಿಯೈ ನಮಃ. ಮೀನರಾಶಿ ನವೆಂಬರ್ ತಿಂಗಳ ಭವಿಷ್ಯ 2025. ಈ ಒಂದು ತಿಂಗಳಿನಲ್ಲಿ ದಿಢೀರ್ ಧನಲಾಭ, ನಿಮಗೆ ಅದೃಷ್ಟ ಒಲಿಯಲಿದೆ. ಮತ್ತು ನಿಮ್ಮ ಗುಣಲಕ್ಷಣವನ್ನು ನೋಡೋದಾದರೆ ಸಮಸ್ತ ವಿಷಯದಲ್ಲೂ ಆಸಕ್ತಿ ಇದ್ದು ಯಾರಿಗೂ ತೊಂದರೆಯನ್ನು ಕೊಡೋದಿಲ್ಲ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ತಿಂಗಳಿನಲ್ಲಿ ಕಾಲಭೈರವನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಕಾಲಭೈರವ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ಪ್ರಾರಂಭವನ್ನು ಮಾಡೋಣ ಬನ್ನಿ. ನೋಡಿ, ಎಲ್ಲ ವಿಷಯದಲ್ಲೂ ಬಹಳಷ್ಟು ಆಸಕ್ತಿಯನ್ನು ಹೊಂದಿರ್ತೀರಾ ಮತ್ತು ಬಹಳಷ್ಟು ರೀತಿಯಾದಂಥ ರಿಸರ್ಚ್ಗಳನ್ನು ಮಾಡ್ತಿರ್ತೀರಾ. ಒಂದು ಹೊಸ ಉದ್ಯಮವನ್ನು ಮಾಡ್ಕೋಬೇಕು ಅಂದರೆ ಆ ಉದ್ಯಮದ ಬಗ್ಗೆ ಬಹಳಷ್ಟು ಅಧ್ಯಯನವನ್ನು ಮಾಡ್ತೀರಾ ಮತ್ತು ಯಾವುದೇ ಕೆಲಸದಲ್ಲೂ ಏನೇ ಕೇಳಿದ್ರೂ ಕೂಡ ಅದರ ಬಗ್ಗೆ ಸರಿಯಾದಂಥ ನಾಲೆಜನ್ನು ಇಟ್ಕೊಂಡಿರ್ತೀರ. ಆ ರೀತಿಯಾದಂಥ ವ್ಯಕ್ತಿ ನೀವಾಗಿರ್ತೀರಾ ಮತ್ತು ಯಾರಿಗೂ ಕೂಡ ತೊಂದರೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶ ನಿಮ್ಮ ಮನಸ್ಸಿನಲ್ಲಿ ಇರುವುದಿಲ್ಲ. ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಬಯಸಬೇಕು, ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ನೀಡುವಂಥ ಒಂದು ಗುಣಲಕ್ಷಣ ಈ ತಿಂಗಳಿನಲ್ಲಿ ನಿಮಗೆ ಆಗಿರುತ್ತದೆ. ಮತ್ತು ಈ ತಿಂಗಳು ಪೂರ್ತಿ ನೀವು ಬಹಳಷ್ಟು ಉತ್ತೇಜನ ಅನ್ನೋದು ಇರುತ್ತೆ. ಏನಾದರೂ ಒಂದು ಮಾಡಬೇಕು, ಒಂದು ಸ್ಟಾರ್ಟಪ್ ಮಾಡಬೇಕು ಅಥವಾ ಬಹಳ ದೊಡ್ಡ ದೊಡ್ಡ ಕನಸುಗಳನ್ನು ಮಾಡ್ತಾ ಇರ್ತೀರಾ, ಅಥವಾ ಒಂದು ಕಾರ್ ತಗೋಬೇಕು, ಅಥವಾ ಬಹಳ ಲಕ್ಸುರಿ, ಅಲ್ಟ್ರಾ ಲಕ್ಸುರಿ ಕಾರನ್ನೇ ತೆಗೆದುಕೊಳ್ಬೇಕು, ಅಥವಾ ಒಂದು ಮನೆಯನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಹೆಚ್ಚಾಗಿ ಮೂಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ಅತಿಯಾದಂತಹ ಆಸೆಯು ಕೂಡ ಉದ್ಭವವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡೋಣ ಬನ್ನಿ. ನೋಡಿ, ಉದ್ಯೋಗದಲ್ಲಿ ಅತಿಯಾದಂತಹ ಆತ್ಮವಿಶ್ವಾಸವು ಹಾನಿಕರ ಆಗಬಹುದು ಮತ್ತು ನಿಮ್ಮ ವ್ಯಾಪಾರದಲ್ಲಿ ನಿಮ್ಮನ್ನು ಯಾರು ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನಾನೇ ಎಲ್ಲವನ್ನ ಜಯಿಸಬಲ್ಲೆ, ಎಲ್ಲವನ್ನ ಗೆಲ್ಲಬಲ್ಲೆ ಅನ್ನುವಂಥ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ನೀವು ಆ ಒಂದು ವಿಷಯವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಯಪ್ಪ ಅಂತ ಹೇಳಿದ್ರೆ ನಿಮ್ಮ ಸುತ್ತಲೂ ಇರ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಮೇಲೆ ಅಪಪ್ರಚಾರವನ್ನು ಮಾಡಬೇಕು, ಅಗೌರವವನ್ನು ಉಂಟು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಹಾಗಾಗಿ ಅತಿಯಾದಂಥ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಪ್ರಭಾವಿ ವ್ಯಕ್ತಿಗಳ ಒಂದು ಸಂಪರ್ಕವನ್ನು ಮಾಡುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಒಂದು ಮ್ಯಾನೇಜರ್ ಆಗಿರ್ಬೋದು, ಅಥವಾ ಅವರು ದೊಡ್ಡ ಪ್ರಮಾಣದಲ್ಲಿ ಒಂದು CEO ಆಗಿರ್ಬೋದು, ಆ ಕಂಪನಿಯ ಸಂಸ್ಥಾಪಕರಾಗಿರ್ಬೋದು, ಅವರೊಟ್ಟಿಗೆ ನಿಮ್ಮ ಅವರ ಒಂದು ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಇದರಿಂದ ನಿಮಗೆ ದಿಢೀರ್ ಧನಲಾಭ, ಅದೃಷ್ಟ ಒಲಿಯಲಿದೆ ಮತ್ತು ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಯೂ ಕೂಡ ಇದೆ. ಎಚ್ಚರಿಕೆ ಸಂದೇಶ ಏನಪ್ಪ ಅಂತ ಹೇಳಿದ್ರೆ ಅತಿಯಾದಂಥ ಆತ್ಮವಿಶ್ವಾಸವನ್ನು ಇಡಲಿಕ್ಕೆ ಹೋಗಬೇಡಿ. ಅತಿಯಾದಂಥ ಆತ್ಮವಿಶ್ವಾಸ ಇಟ್ಕೊಂಡಷ್ಟು ನಿಮಗೆ ಕಂಟಕ ಎದುರಾಗುವಂಥ ಸಾಧ್ಯತೆ ಇದೆ. ಮತ್ತು ನೀವು ಯಾರೊಟ್ಟಿಗೂ ಭೇಟಿಯಾಗಿದ್ದನ್ನು, ಯಾವ ವಿಷಯವನ್ನು ಕೂಡ ನಿಮ್ಮ ಕೊಲೀಗ್ ಅಥವಾ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿ ಜೊತೆ ಹೇಳ್ಕೊಳಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ವಿಶೇಷವಾಗಿ ಡಾಕ್ಟರ್ ವೃತ್ತಿಯನ್ನು ಮಾಡುವಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಧನ ಲಾಭವೂ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸರ್ಕಾರಿ ನೌಕರರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡೋದಾದರೆ ಆರ್ಥಿಕ ಸ್ಥಿತಿಗತಿಗಳು ನೋಡಿ, ದಿಢೀರ್ ಧನಲಾಭ ಉಂಟಾಗುವಂತಹ ಸಾಧ್ಯತೆ ಇದೆ ಮತ್ತು ಆಕಸ್ಮಿಕವಾದಂಥ ಧನಲಾಭ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡದೇ ಇರೋಷ್ಟು ಧನಲಾಭ ಉಂಟಾಗುವಂತಹ ಸಾಧ್ಯತೆ ಇದೆ. ನೀವು ಒಂದು ಯಾವುದೋ ಒಂದು ಮಾರ್ಕೆಟಿಂಗ್ ಕೆಲಸದಲ್ಲಿ ಒಂದು ಕೆಲಸವನ್ನು ಮಾಡ್ತೀರಾ, ಅದರಿಂದ ನಿಮಗೆ ಒಂದು ಕಮಿಷನ್ ಸಿಗೋದಾಗಿರ್ಬೋದು ಅಥವಾ ನಾನಾ ಮೂಲಗಳಿಂದ ಹಣಕಾಸಿನಲ್ಲಿ ಧನ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಆದಷ್ಟು ಸ್ವಲ್ಪ ಹಣ ಬಂದಿದ ತಕ್ಷಣ ಸ್ವಲ್ಪ ಶಾಂತರಾಗುವುದು ಒಳ್ಳೆಯದು ಅನ್ನೋದನ್ನ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನಿಮ್ಮ ಜೊತೆಯಲ್ಲಿರ್ತಕ್ಕಂಥವ್ರಿಗೆ ನೀವು ಹಣಕಾಸಿನಲ್ಲಿ ಬಹಳಷ್ಟು ಅಗೌರವವನ್ನು ಉಂಟು ಮಾಡಿದವ್ರಿಗೆ ಅಂಥವರ ಮೇಲೆ ಬಹಳಷ್ಟು ಸೇಡು ತೀರಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಆದಷ್ಟು ಆ ಸೇಡನ್ನು ತೀರಿಸಿಕೊಳ್ಳದೆ ನಿಮ್ಮ ಕೆಲಸವನ್ನು, ನಿಮ್ಮ ಹಣವನ್ನು ನೀವು ಸೇವ್ ಮಾಡ್ತಾ ಹೋದರೆ ಸಾಕು. ಅಥವಾ ಅದರಿಂದ ಪ್ರೇರೇಪಣೆಯನ್ನುಗೊಂಡು ಅವರು ಒಂದು ಕಾರ್ ತೊಗೊಂಡಿದ್ದಾರೆ, ನಾನು ಒಂದು ಕಾರ್ ತೊಗೋತೀನಿ, ಅದು EMI ಮೂಲಕನೇ ಆಗಲಿ ಏನೇ ಆಗಲಿ ಅಂತ ಹೇಳಿ ಹಣ ಬಂದಿದ್ದ ತಕ್ಷಣ ಆ ಸೇಡನ್ನು ಅವರೊಟ್ಟಿಗೆ ನೀವು ತೀರಿಸ್ಕೊಳ್ಳೋಕೆ ಹೋದರೆ ನಷ್ಟಕ್ಕೆ ಒಳಗಾಗುವುದು ನೀವೇ. ಇದನ್ನು ಬರೆದಿಟ್ಟುಕೊಳ್ಳಿ. ಇನ್ನು ಉದ್ಯಮಿಗಳಿಗೆ ನೋಡಿ, ನೀವು ಬಯಸಿದ ಪ್ರಗತಿ ಮತ್ತು ಪ್ರಮುಖ ಪ್ರಯತ್ನದಲ್ಲಿ ಯಶಸ್ಸಿನಿಂದ ಸಂತೋಷವನ್ನುಗೊಳ್ಳುವಂತಹ ಸಾಧ್ಯತೆ ಇದೆ. ನೀವು ಬಯಸಿದಂಥ ಒಂದು ಉದ್ಯಮ ನಿಮ್ಮಂತೆ ಆಗುವಂತಹ ಸಾಧ್ಯತೆ ಇದೆ. ನೀವು ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ನಡೆಸ್ತಾ ಇರ್ತೀರ ಕೆಲವರು, ಅಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ಸರಿಯಾದ ಪ್ರಮಾಣಕ್ಕೆ ಪೇಮೆಂಟ್. ಬಹಳಷ್ಟು ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಪೇಮೆಂಟ್ ಅನ್ನೋದು ಬಹಳಷ್ಟು ಡಿಲೇ ಆಗ್ತಾ ಇರುತ್ತೆ ಪ್ರಾಯಶಃ. ಹಾಗಾಗಿ ಅಂತಹ ಡಿಲೇಗಳ ಏನೇನು ಆಗ್ತಾ ಇರುತ್ತಲ್ಲ ಅದೆಲ್ಲ ಕ್ಲಿಯರ್ ಆಗಿ ಫಾಸ್ಟ್ ಪೇಮೆಂಟ್ ಆಗಿ ನಿಮಗೆ ಹೈ ಮಾರ್ಜಿನಿಂದ ಸಾಕಷ್ಟು ರೀತಿಯಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಲಾಭವಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ವಿಶೇಷವಾಗಿ ಕಬ್ಬಿಣದ ವ್ಯಾಪಾರಸ್ಥರಿಗೆ, ತಾಮ್ರದ ವ್ಯಾಪಾರಸ್ಥರಿಗೆ, ಚಿನ್ನ ಬೆಳ್ಳಿ ವರ್ತಕರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯೂ ಕೂಡ ಇದೆ. ಇನ್ನು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ಹೂಡಿಕೆಯನ್ನು ಮಾಡುವವರಿಗೆ ಲಾಭವಿದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇದು ಈ ಜೂಜುಕೋರರು ಆದಷ್ಟು ಸ್ವಲ್ಪ ಜೂಜಾಡೋದನ್ನು ಆದಷ್ಟು ಬಿಟ್ಟಷ್ಟು ನಿಮಗೆ ಒಳ್ಳೆಯದು. ಇಲ್ಲದಿದ್ದರೆ ಬಹಳಷ್ಟು ಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆಯು ಕೂಡ ಇದೆ. ಕೆಲವೊಂದು ಆನ್ಲೈನ್ ಬೆಟ್ಟಿಂಗ್ಗಳನ್ನು ಆಡ್ತಾ ಇರ್ತೀರಾ, ಆದಷ್ಟು ಸ್ವಲ್ಪ ಜಾಗೃತರಾಗಿರಿ. ಯಾಕೆಂದರೆ ನಿಮಗೆ ನಿಮ್ಮ ಒಂದು ಕಷ್ಟವನ್ನು, ನಿಮ್ಮ ಬಾವಿಯನ್ನು ನೀವೇ ತೋಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದಷ್ಟು ಅದರಿಂದ ದೂರ ಇದ್ದಷ್ಟು ನಿಮಗೆ ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ಕುಟುಂಬ. ನೋಡಿ, ನಿಮ್ಮ ಪ್ರೀತಿಯ ಸಂಗಾತಿ ಅಥವಾ ಸಂಗಾತಿ ನಿಮ್ಮ ಬೆಂಬಲವಾಗಿರುತ್ತದೆ. ನೀವೇನೇ ಕಷ್ಟಗಳಿದ್ರೂ, ಎಷ್ಟೇ ಏನೇ ಇದ್ರೂ ಕೂಡ ಧೈರ್ಯವನ್ನು ತುಂಬುವಂಥ ವ್ಯಕ್ತಿತ್ವ ಅವರದಾಗಿರುತ್ತದೆ. ಕೆಲವು ವೇಳೆ ಕಷ್ಟಗಳು ಬರ್ತಾ ಇರುತ್ತೆ, ಆದರೆ ನಿಮ್ಮ ಸಂಗಾತಿಯೇ ನಿಮಗೆ ಒಂದು ಒಳ್ಳೆಯ ಸಲಹೆಗಾರ್ತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಪತ್ನಿಯಿಂದ ನಿಮಗೆ ಧನಲಾಭ. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ಕುಟುಂಬ ಸ್ವಲ್ಪ ನಿರಾಶೆಗೊಳ್ಳಬಹುದು. ಯಾಕೆ ಅಂತ ಹೇಳಿದ್ರೆ, ನೀವು ಯಾರನ್ನೋ ಇಷ್ಟಪಡ್ತಾ ಇರ್ತೀರ, ಅವ್ರು ನಿಮ್ಗೆ ಅಕ್ಸೆಪ್ಟ್ ಮಾಡದೇ ಇರಬಹುದು. ಆ ರೀತಿಯಲ್ಲೇ ಒಂದು ನಿರಾಶೆ ಆಗಬಹುದು. ಅಥವಾ ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ನಿರಾಶೆಗೊಳಿಸುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ಜಾಗೃತರಾಗಿರಿ. ನನ್ನ ಒಂದು ಚಾನೆಲ್ನಲ್ಲಿ ಕೆಲವೊಂದು ವಶೀಕರಣಕ್ಕೆ ಸಂಬಂಧಪಟ್ಟಂಗೆ ಅದು ಒಂದು ಒಳ್ಳೆಯ ಉದ್ದೇಶದಿಂದ ಹೇಗೆ ಒಂದು ಒಬ್ಬರನ್ನು ಆಕರ್ಷಣೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ಕೆಲವೊಂದು ಪರಿಹಾರ ಮಾರ್ಗವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ಮುಂದಿನ ವಿಚಾರಧಾರೆ ನೋಡೋದಾದರೆ ಆರೋಗ್ಯದಲ್ಲಿ ನೀವು ವಿಶೇಷ ಕಾಳಜಿಯನ್ನು ವಹಿಸಲೇಬೇಕು. ನಿಮ್ಮ ಆರೋಗ್ಯದ ವಿಷಯದಲ್ಲಿ ಆದಷ್ಟು ಸ್ವಲ್ಪ ಆರೋಗ್ಯದಲ್ಲಿ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ಅಷ್ಟೇ, ನೀವು ಸಾಮಾನ್ಯಕ್ಕಿಂತ ಹೆಚ್ಚು ಪರಿಶ್ರಮವನ್ನು ವಹಿಸಬೇಕಾಗುತ್ತದೆ. ಅದನ್ನು ಹೆಚ್ಚು ಪರಿಶ್ರಮವನ್ನು ಹಾಕಿದ್ರೇ ನಿಮಗೆ ಸಾಕಷ್ಟು ರೀತಿಯಲ್ಲಿ ಲಾಭ ಉಂಟಾಗುವಂಥದ್ದು. ಇಷ್ಟು ಈ ಒಂದು ನವೆಂಬರ್ ತಿಂಗಳ ಮೀನ ರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಲಭೈರವ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.